Welcome back to Navya Devi Prasad new video. ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಇದು ನನ್ನ ಕಂಟಿನ್ಯೂಸ್ ವಿಡಿಯೋ. ಲಾಸ್ಟ್ ಟೈಮ್ ನಾವು ಟೂರ್ ಹೋಗಿದ್ವಿ ಅಂತ ಹೇಳ್ದೆ ಅಲ್ಲ, ಸೊ ಅದರದ್ದು one by one video upload ಮಾಡ್ತಾ ಬರ್ತಾ ಇದ್ದೇನೆ. ಮಂತ್ರಾಲಯಕ್ಕೆ ಟೂರ್ ಹೋಗಿ ಅಲ್ಲಿಂದ one by one video upload ಮಾಡ್ತಾ ಬಂದೆ. ಇದಿವಾಗ ಹಂಪಿಯಿಂದ ಪಾರ್ಕಿಗೆ ಬಂದ್ವಿ, ಅಲ್ಲಿ ಡ್ಯಾಮ್ಗೆ ಕೂಡ ಹೋಗಿದ್ವಿ. ನೆಕ್ಸ್ಟ್ ನಾವು ನೋಡಿ ಮಕ್ಕಳನ್ನ ಆಟ ಆಡ್ಸೋಣ ಅಂತೇಳಿ ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಬಂದ್ವಿ. ಸೊ ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾಕೆಂತೇಳಿದರೆ ಅವರಿಗೆ ಫೇವ್ರೇಟ್ ಅಲ್ಲ ವೆಹಿಕಲ್ ಎಲ್ಲ. ಪ್ರದ್ವಿಗೆ ಈ ಥರ ಬೈಕ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಬೈಕಲ್ಲಿ ಆಟ ಆಡ್ತಿದ್ದಾನೆ. ಆ ಕಡೆ ಅತ್ತಿಗೆ ಮತ್ತು ನಾದಿನಿ ಮಗ ಬೈಕ್ ಮತ್ತು ಜೀಪಲ್ಲಿ ಆಟ ಆಡ್ತಾ ಇದ್ದಾರೆ.
ಆನ್ ಆಗಿ. ಹಾಗೇನೆ ಮಾಡಿ ಮಾಡಿ.
ಇವಾಗ ಅಪ್ಪ ಮಗ ಪ್ರದ್ವಿನ ಆಟ ಆಡಿಸ್ತಾ ಇದ್ದಾರೆ, ಪ್ರದ್ವಿದು ಅಪ್ಪ.
ಹೊಯ್.
ಇವಾಗ ಪ್ರದ್ವಿ ಮತ್ತು ನಂದು ನಾದಿನಿದು ಮಗ ಒಟ್ಟಿಗೆ ಆಟ ಆಡ್ತಾ ಇದ್ದಾರೆ. ಈ ಒಂದು ಬೈಕ್ ಆಯ್ತು, ಈಗ ಜೀಪ್ ಹತ್ರ ಹೋಗಿದ್ದಾನೆ. ಈ ಕಡೆ ಅತ್ತಿಗೆ ಮಕ್ಕಳು ಸೋನು ಮತ್ತು ಪ್ರದ್ಯುತ್ ಆಟ ಆಡ್ತಾ ಇದ್ದಾರೆ.
ಆಯ್ತಾ? ಇದ್ರಲ್ಲಿ ಆಗುದಿಲ್ಲ.
ಆಪುಂಡಿ ಆಯ.
ಪ್ರದ್ವಿಗೆ ಈ ಥರದ ಗಾಡಿ ತುಂಬ ಇಷ್ಟ, ಅದಕ್ಕೆ ಎಲ್ಲದರಲ್ಲಿ ಹೋಗಿ ಕೂತ್ಕೊಳ್ತಾ ಇದ್ದಾನೆ. ನೋಡಿ, ಇವರು ಕಾಣ್ತಾ ಇದ್ದಾರಲ್ಲ, ಅವರ ಮಕ್ಕಳನ್ನೆಲ್ಲ ಆಟಾಡಿಸ್ತಾ ಇದ್ರು ಅಲ್ಲಿ. ಅಂದರೆ ಅದರದ್ದು ಮೆಥಡ್ ಎಲ್ಲ ಅವರಿಗೆ ಕರೆಕ್ಟಾಗಿ ಗೊತ್ತಿದೆ, ಅವರು ಅಲ್ಲಿಯವರೇ. ಸೊ ಹಾಗಾಗಿ ಎಲ್ಲನೂ ಕರೆಕ್ಟಾಗಿ ಮಕ್ಕಳನ್ನ ಆಟಾಡಿಸಿಕೊಂಡು ಹೇಳಿಕೊಡ್ತಾ ಇದ್ರು. ನಾವಿವಾಗ ಹೋಗಿರುವಂಥದ್ದು ದೋಣಿ ವಿಹಾರ. ಒಳಗಡೆ ಎಲ್ಲ ಹೋಗಿ ಹೊರಗಡೆ ಬಂದ್ವಿ. ಓಕೆ, ಆಮೇಲೆ ಬರ್ತಾ ತುಂಬಾ ಪ್ರಾಣಿಗಳನ್ನು ನೋಡ್ತಾ ಬಂದ್ವಿ. ನೋಡಿ, ನೋಡ್ತಾ ಇರ್ಬೋದು. ಸೊ ದಾರಿ ಉದ್ದಕ್ಕೂ ಪ್ರಾಣಿಗಳನ್ನು ನೋಡ್ತಾ ಬಂದ್ವಿ. ಆನೆ ಕಾಣ್ತಾ ಇದೆ, ಆನೆ ಮರಿ. ಹಾಗೆ ನೆಕ್ಸ್ಟ್ ಪಕ್ಷಿಗಳು ಕೂಡ ಇತ್ತು. ಸೊ ಅವೆಲ್ಲವನ್ನು ಕೂಡ ಮಕ್ಕಳಿಗೆ ತೋರಿಸ್ಕೊಂಡು ಬಂದ್ವಿ ನಾವು.
ನೀವು ಹೋಗಿ, ನಾನು ಬರ್ತೇನೆ.
ನೋಡಿ, ಇವಾಗ ಟಿಟಿಲಿ ಹೋಗ್ತಾ ಇದ್ದೇವೆ. ಅದೊಂದು ಪ್ಲೇಸ್ ನೋಡಿ ಅಂತೆ, ನನಗೆ ಬರೀ ಆಕಾಶನೇ ಕಾಣ್ತಾ ಇದೆ, ಅದರಲ್ಲಿ ಬೇರೆ ಏನು ಕಾಣ್ತಾನೆ ಇಲ್ಲ. ಸೊ ಅದಕ್ಕೆ ವಿಡಿಯೋ ಮಾಡ್ತಾ ಹೋದೆ. ಫುಲ್ಲು ಮಂಜು ಮಂಜಾಗಿ ನೋಡಿ, ಫುಲ್ ಆಕಾಶನೇ ಕಾಣ್ತಾ ಇದೆ, ನೋಡುವಾಗ ಹೆದ್ರಿಕೆ ಆಗ್ತಾ ಇದೆ. ಸೊ ನೀವು ಕೂಡ ನೋಡ್ತಾ ಇರ್ಬೋದು ಇವಾಗ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಅಲ್ಲಿಂದ ಮತ್ತೆ ನೇರ ಊಟ ಮಾಡಲಿಕ್ಕೆ ಅಂತೇಳಿ ಹೋಟ್ಲಿಗೆ ಹೋದ್ವಿ. ತುಂಬ ಚೆನ್ನಾಗಿ ಊಟ ಎಲ್ಲ ಮಾಡಿದ್ವಿ. ನೋಡಿ, ಎಲ್ಲರೂ ಕೂಡ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೇವೆ. ಅಲ್ಲಿಂದ ನಮ್ಮ ಪಯಣ ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ನೋಡಿ ಹೋಗ್ತಾ ಇದ್ದೇವೆ. ಇಲ್ಲಂತೂ ತುಂಬ ಅಂದರೆ ತುಂಬ ವಿಡಿಯೋ ಮಾಡಿದ್ದೇನೆ, ನೋಡಿದಷ್ಟು ನೋಡಬೇಕು ಆ ಥರ ಇತ್ತು. ಎಷ್ಟು ನೋಡಿದರೂ ಮುಗಿತಾನೆ ಇರಲಿಲ್ಲ, ಹೋದಷ್ಟು ಹೋಗಲಿಕ್ಕೆ ಸಿಗ್ತಾ ಇತ್ತು. ಸೊ ಇಲ್ಲಿದು ಕೂಡ ನಾನು ಈ ವಿಡಿಯೋನ ಸ್ವಲ್ಪ ಹೊತ್ತಲ್ಲಿ ಎಂಡ್ ಮಾಡ್ತೇನೆ, ಮುಂದೆ ಅದೊಂದು ವಿಡಿಯೋನ ಬೇರೆನೇ ಅಪ್ಲೋಡ್ ಮಾಡ್ತೇನೆ. ಅಲ್ಲಿ ನಕ್ಷೆ ಥರ ಬರೆದು ಹಾಕಿದ್ರು, ಅಲ್ಲಿ ಯಾವ ಯಾವ ರೀತಿಯ ಪ್ಲೇಸಸ್ ಇವೆ ಅಂತ ಹೇಳಿ ಅಲ್ಲಿ ಒಂದು ನಕ್ಷೆ ಥರ ಹಾಕಿದ್ರು. ಸ್ವಲ್ಪ ಹೊತ್ತು ಅದನ್ನು ವಿಡಿಯೋ ಎಲ್ಲ ಮಾಡಿಕೊಂಡು ಓದ್ತಾ ಇದ್ವಿ. ಆಮೇಲೆ ಮುಂದಕ್ಕೆ ಹೋದ್ವಿ ನಾವು.
ಇಕೊಳ್ಳಿ ಅತ್ತಿಗೆ, ಅತ್ತಿಗೆ ಇದ್ದಾರೆ ಇಲ್ಲಿ, ಅತ್ತಿಗೆ ಇದ್ದಾರೆ ಇಲ್ಲಿ, ಅತ್ತಿಗೆ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್. ಇದರ ಹಿಂದಿನ ವಿಡಿಯೋವನ್ನು ಯಾರಾದರೂ ನೋಡದೇ ಇದ್ದರೆ ದಯವಿಟ್ಟು ನೋಡಿ ಅಂತ ಹೇಳ್ತಾ, ನಾನು ಆದಷ್ಟು ಇದರಲ್ಲಿ ಲಿಂಕ್ ಹಾಕ್ತೇನೆ ಉಳಿದ ವಿಡಿಯೋದೆಲ್ಲ. ಸೊ ಹಾಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್. ಚಿತ್ರದುರ್ಗದ ಪೂರ್ತಿ ವಿಡಿಯೋ ಮಾಡಿದ್ದೇನೆ ನಾನು, ಸೊ ಅದನ್ನು ತೋರಿಸ್ತೇನೆ. ಓಕೆ, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.